ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ ನೀವು? ಇಷ್ಟೆಲ್ಲ ಸೆಕ್ಯೂರಿಟಿ ಎಲ್ಲವನ್ನು ಬದಿಗಿಟ್ಟು ನೀವು ಯಾಕೆ ಟ್ರಾವೆಲ್ ಮಾಡಿದ್ರಿ? ನೀವು ಎಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು? ಈಗ ಆ ಡ್ರೈವರ್ ಎಲ್ಲಿದ್ದಾರೆ, ಏನಾಯ್ತು? ಯಾವುದೋ ನಾಯಿ ಅಡ್ಡ ಬಂತು, ಅದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತ, ಇದು ಸತ್ಯವಾ? ಇಲ್ಲ ಯಾರೋ ಹಿಂದ್ಗಡೆಯಿಂದ ನಮಗೆ ಗುದ್ದಿ ಹೋಗಿಬಿಟ್ರು ಅಂತ, ಅದು ಸತ್ಯವಾ? ಈಗ ಜನ ಹೇಳ್ತಿದ್ದಾರೆ a load of currency was taking to Belagavi. ಇದು ಮನೆ ಮಾತಾಗಿದೆ. ಆ ಕಾರನ್ನ ಕಂಪ್ಲೇಂಟ್ ಲಾಡ್ಜು ಮಾಡದೆ ಅಷ್ಟು ಬೇಗ, ಇನ್ನೂ ಎಫ್ ಐ ಆರ್ ಆಗಿಲ್ಲ, ಅಷ್ಟು ಬೇಗ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ?
ಒಂದು ವಾರದ ಹಿಂದಷ್ಟೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತಕ್ಕೊಳಗಾಗಿದ್ರು. ಅವರು ಈಗ ಆಸ್ಪತ್ರೆಯಲ್ಲಿದ್ದಾರೆ. ಸಿದ್ದರಾಮಯ್ಯನವರು ಅವರ ಆರೋಗ್ಯ ವಿಚಾರಿಸಿದ್ರು ಕೂಡ. ಈ ಆರೋಗ್ಯ ವಿಚಾರಿಸೋದು ಹಾಗೇನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪಘಾತದ ಬಗ್ಗೆ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇವೆ. ಇದರ ಬಗ್ಗೆ ಬಿಜೆಪಿ ಬಹಳ ಪ್ರಮುಖವಾಗಿ ಒಂದಷ್ಟು ಪ್ರಶ್ನೆಗಳನ್ನು ಎತ್ತಿದೆ. ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು ಅಂತ ಪಟ್ಟು ಹಿಡಿತಾ ಇದೆ. ಇಲ್ಲಿ ಬಹಳ ಅನುಮಾನ ಮೂಡಿಸ್ತಾ ಇರುವಂತಹ ವಿಚಾರಗಳು ಇಲ್ಲಿ ಕಾಣಿಸ್ತಾ ಇದ್ದಾವೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ ಅಪಘಾತ ಏನೋ ಬೆಳಗಾವಿಯ ಅಂಬಡಗಟ್ಟಿ ಬಳಿಯಲ್ಲೇ ಆಯಿತು, ಮರಕ್ಕೆ ಡಿಕ್ಕಿ ಹೊಡೆದಿದೆ. ಇದು ಅಪಘಾತ ಆದಾಗ ಯಾಕೆ ಸಚಿವರು ಯಾವುದೇ ತಮ್ಮ ಬೆಂಗಾವಲು ವಾಹನವನ್ನು ಜೊತೆಗೆ ಇಟ್ಕೊಂಡಿರಲಿಲ್ಲ? ಆ ಕಾರ್ನಲ್ಲಿ ಏನನ್ನೋ ಸಾಗಿಸ್ತಾ ಇದ್ರು, ದೊಡ್ಡ ಮೊತ್ತದ ಹಣವನ್ನು ಸಾಗಿಸಲಾಗ್ತಾ ಇತ್ತು. ಆ ಕಾರಣಕ್ಕೇನೆ ಯಾವುದೇ ರೀತಿಯ ಎಸ್ಕಾರ್ಟ್ ಇಲ್ಲದೆ, ಸಚಿವರು ಎಸ್ಕಾರ್ಟ್ ಇಲ್ಲದೆ ಎಲ್ಲೂ ಹೋಗೋದಿಲ್ಲ, ಅವರ ಬೆಂಗಾವಲು ವಾಹನ ಇದ್ದೇ ಇರುತ್ತೆ, ಅವರಿಲ್ಲದೆ ಗನ್ಮ್ಯಾನ್ಗಳಿಲ್ಲದೆ ಯಾಕೆ ಹೋಗ್ತಾ ಇದ್ರು? ಅವರು ಪರ್ಸ್ನಲ್ ಕೆಲಸಗಳಾದರೂ ಕೂಡ ಇದು ತುಂಬ ಅನುಮಾನ ಮೂಡಿಸುವಂತಿದೆ. ಯಾಕೆ ಸಚಿವರು ಈ ರೀತಿಯ ಕೆಲಸಕ್ಕೆ ಹೋದ್ರು ಅಂದರೆ, ಇಲ್ಲಿ ಅವರು ಹೊರಟಾಗ ಯಾವುದೇ ಟಿ ಪಿ ಇರಲಿಲ್ಲ. ಅಂದರೆ ಪ್ರತಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇವರೆಲ್ಲರ ಒಟ್ಟಾರೆ ಪ್ರಯಾಣದ ಒಂದು ಡೀಟೇಲ್ಸ್ ಇರುತ್ತೆ. ಅದನ್ನು ಯಾರು ಕೂಡ ಗೌಪ್ಯವಾಗಿ ಇಡೋದಿಲ್ಲ, ಅದನ್ನು ಎಲ್ಲರೂ ಕೂಡ ಮಾಧ್ಯಮಗಳಿಗೆ ತಲುಪಿಸ್ತಾರೆ. ಅವರು ಎಲ್ಲಿಗೆ ಹೋಗ್ತಾರೆ, ಅವರ ಕಾರ್ಯಕ್ರಮಗಳು ಏನು ಅನ್ನುವಂಥದ್ದು. ಇದನ್ನು ಯಾಕೆ ಮುಚ್ಚಿಡಲಾಗಿತ್ತು, ಯಾಕೆ ಇದು ಯಾರಿಗೂ ಗೊತ್ತಿಲ್ಲದಾಗೆ ಹೋದರು? ಮತ್ತು ಆ ಕಾರ್ ಆಕ್ಸಿಡೆಂಟ್ ಆದ ನಂತರ ಅದನ್ನು ಮಹಜರು ಮಾಡೋಕೆ ಯಾಕೆ ಹೋಗಲಿಲ್ಲ? ಅದನ್ನು ಪೊಲೀಸ್ ಭದ್ರತೆಯಲ್ಲಿ ಯಾರೂ ಕೂಡ ಆ ಕಾರ್ನ ಹತ್ತಿರಕ್ಕೆ ಹೋಗದಿದ್ದಾಗೆ ಕೂಡಲೇ ಅದನ್ನು ಎತ್ಕೊಂಡು ತಗೊಂಡು ಹೋಗಿದ್ಯಾಕೆ? ಆ ಕಾರ್ನ ಒಳಗೆ ಏನಿತ್ತು? ಇದು ಬಹಳ ಅನುಮಾನ ಮೂಡಿಸ್ತಾ ಇದೆ. ದೊಡ್ಡ ಮೊತ್ತದ ಹಣವನ್ನು ಇದರಲ್ಲಿ ಸಾಗಿಸಲಾಗ್ತಾ ಇತ್ತು. ಆ ಕಾರಣಕ್ಕೆ ಇದು ಆಕ್ಸಿಡೆಂಟ್ ಆದ ಕೂಡಲೇ ಆ ಡ್ರೈವರ್ ಎಲ್ಲಿ ಹೋದ ಅನ್ನೋ ಪ್ರಶ್ನೆಗಳಿದೆ. ಇನ್ನೊಂದು ಕಡೆಯಲ್ಲಿ ಆ ಕಾರ್ ಏನೋ ಒಂದು ನಾಯಿ ಅಡ್ಡ ಬಂತು ಅಂತ ಹೇಳಲಾಯಿತು. ಆಮೇಲೆ ಆ ಡ್ರೈವರ್ ಅರೆ ನಿದ್ರಾವಸ್ಥೆಯಲ್ಲಿದ್ದ ಅಂತ ಹೇಳಲಾಯಿತು. ಬೇರೆ ಬೇರೆ ರೀತಿಯ ಏನು ಕಾರಣಗಳನ್ನು ಕೊಡ್ತಾ ಹೋಯಿತು. ಆದರೆ ಅಸಲಿಗೆ ಆಗಿದ್ದೇನು? ಈ ರೀತಿಯ ಅಪಘಾತ ಆಗೋದಕ್ಕೆ ಏನು ಕಾರಣ, ಅಥವಾ ಇಷ್ಟು ತುರ್ತಾಗಿ ಅವ್ರು ಯಾಕೆ ಈ ವಾಹನದಲ್ಲಿ ಹೋಗ್ತಾ ಇದ್ರು, ಏನನ್ನ ಅದರಲ್ಲಿ ಕೊಂಡೊಯ್ಯಲಾಗ್ತಾ ಇತ್ತು ಅನ್ನೋ ಪ್ರಶ್ನೆಯನ್ನು ಈಗ ಬಿ ಜೆ ಪಿ ಎತ್ತಿದೆ. ಇದಕ್ಕೆ ಒಬ್ಬರು ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಆಗಬೇಕು. ಇದು ಸಂಪೂರ್ಣವಾಗಿ ಜನರ ಮುಂದೆ ಬರಬೇಕು. ಇಲ್ಲಾಂದರೆ ಒಂದಷ್ಟು ಅನುಮಾನಗಳಿದ್ರ ಮೇಲೆ ಹುಟ್ಕೊಂಡಿದ್ದಾವೆ. ಈ ಒಂದು ಏನು ಗೌಪ್ಯವಾದಂಥ ಪ್ರಯಾಣವನ್ನು ಎಲ್ಲಿಗೆ ಮಾಡಲಾಗ್ತಾ ಇತ್ತು? ಒಬ್ಬರು ಸಚಿವರು ಹೀಗಾಗಿರೋದಕ್ಕೆ ನಮಗೆ ವಿಷಾದ ಇದೆ, ಅವರ ಆರೋಗ್ಯ ಸುಧಾರಿಸಲಿ. ಆದರೆ ಇಷ್ಟೆಲ್ಲ ಅನುಮಾನಗಳಿರುವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಇದಕ್ಕೆ ತನಿಖೆಯನ್ನು ಮಾಡಿಸೋ ಮುಖಾಂತರ ಉತ್ತರ ಕೊಟ್ಟರೆ ಜನರಿಗೆ ಅನುಮಾನಗಳು ನಿವಾರಣೆ ಆಗುತ್ತೆ. ಆದರೆ ಸರ್ಕಾರ ಏನೋ ಒಂದು ಅಕ್ರಮವನ್ನು ಈ ಮೂಲಕ ಮಾಡ್ತಾ ಇತ್ತಾ ಅನ್ನುವ ಪ್ರಶ್ನೆಗಳು. ಯಾಕಷ್ಟು ತರಾತುರಿಯಲ್ಲಿ ಆ ಕಾರ್ನ ಬಳಿಗೆ ಯಾರನ್ನೂ ಬಿಡದಿದ್ದ ಹಾಗೆ ಅದನ್ನು ತಗೊಂಡು ಹೋಗ್ಲಾಯಿತು, ಅದರಲ್ಲಿ ಏನಿತ್ತು ಕಾರ್ನ ಒಳಗೆ? ಈ ತರಹದ ಪ್ರಶ್ನೆಗಳನ್ನು ಬಿ ಜೆ ಪಿಯ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಕೇಳಿರುವಂಥದ್ದು. ಇದಕ್ಕೆ ಕಾಂಗ್ರೆಸ್ ಉತ್ತರ ಕೊಡಬೇಕು. ಇದು ಕಾಂಗ್ರೆಸ್ ಹಲವು ಬಾರಿ ಇಂತಹ ಎಡವಟ್ಟುಗಳಿಗೆ ಸಿಕ್ಕಾಕೊಳ್ತಾ ಇದೆ. ಮಂತ್ರಿಗಳು ತುಂಬ ತುಂಬ ಹಗರಣಗಳಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಸ್ವತಃ ಸಿದ್ದರಾಮಯ್ಯನವರೇ ಹಗರಣದಲ್ಲಿ ಸಿಕ್ಕಾಕೊಂಡು ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಹಗರಣದಲ್ಲಿ ಮುಳುಗಿದೆಯಾ? ಮಂತ್ರಿಗಳು ವಿವಾದಗಳ ಮೇಲೆ ವಿವಾದಗಳನ್ನು ಮಾಡ್ಕೋತಾ ಇದ್ದಾರಾ? ಹಾಗಾಗಿ ಇದು ಜನರಿಗೆ ಅನುಮಾನ ಮೂಡಿಸ್ತಾ ಇದೆ. ಸರ್ಕಾರ ಇದರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡಬೇಕು ಅಂತ ಹೇಳಿದರೆ ಒಂದು ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಒಂದು ತನಿಖೆಯನ್ನು ಮಾಡಬೇಕು. ಇದು ಕೂಲಂಕುಷವಾಗಿ ತನಿಖೆಯಿಂದ ಸತ್ಯ ಹೊರಗಡೆ ಬರಬೇಕು ಅಂತ ಬಿ ಜೆ ಪಿ ಆಗ್ರಹಿಸ್ತಾ ಇದೆ. ಆ ದಿನ ಅಪಘಾತದ ಬಗ್ಗೆ ಸಾಕಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇರೋದ್ರಿಂದ ಅದನ್ನು ಹೇಗೆ ಈಗ ತೀವ್ರ ಗಾಯ ಆಗಿದೆ ಅಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ, ಅವರ ಸ್ಪೈನಲ್ ಕಾರ್ಡ್ಗೂ ಕೂಡ ಗಾಯ ಆಗಿದೆ ಅಂತ ಹೇಳಿ ಅದರ ಟ್ರೀಟ್ಮೆಂಟ್ನಲ್ಲಿದ್ದಾರೆ. ಇವತ್ತಿನ ಸಮಾವೇಶದಲ್ಲಿ ಅವರು ಭಾಗವಹಿಸೋಕೆ ಕೂಡ ಆಗಿಲ್ಲ. ಆದರೆ ಇದರ ಕುರಿತು ಅನುಮಾನ ವ್ಯಕ್ತ ಆಗ್ತಾ ಇರೋದ್ರಿಂದ ಈಗ ಬಿ ಜೆ ಪಿ ಆಗ್ರಹಿಸ್ತಾ ಇದೆ, ಇದರ ಹಿಂದೆ ಏನೋ ಇದೆ, ಅದನ್ನು ಬಹಿರಂಗಪಡಿಸಿ ಅಂತ. ಆದರೆ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಇದಕ್ಕೆ ಕ್ರಮ ತಗೊಳ್ಳುತ್ತೆ, ಅಂದರೆ ಕಾನೂನಿನ ಪ್ರಕಾರ ಇದ್ರ ಬಗ್ಗೆ ತನಿಖೆ ಆಗುತ್ತೆ, ಸತ್ಯ ಹೊರಗಡೆ ಬರುತ್ತೆ ಗೊತ್ತಿಲ್ಲ. ಬಿ ಜೆ ಪಿ ಅಂತೂ ಆಗ್ರಹಿಸ್ತಾ ಇದೆ, ಇದರ ಸತ್ಯ ಹೊರಗಡೆ ಬರಬೇಕು, ಇಲ್ಲೇನೋ ಒಂದು ಅಕ್ರಮ ನಡೀತಾ ಇದೆ ಅಂತ ಹೇಳ್ತಾ ಇದೆ.
ಕಳೆದ ವಾರ ಮಾನ್ಯ ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಯಾಣ ಮಾಡ್ತಿದ್ದಂತ ಕಪ್ಪು ಕಾರು ಅಪಘಾತಕ್ಕೆ ಈಡಾಗಿದೆ. ಆ ಕಾರ್ನಲ್ಲಿ ಯಾರ್ಯಾರಿದ್ರು ಮತ್ತು ನೀವು ಸಚಿವರಾಗಿ ಸರ್ಕಾರಿ ಕಾರು ಕೊಟ್ಟಿದೆ, ಮತ್ತೆ ನಿಮಗೆ ಸೆಕ್ಯೂರಿಟಿ ಕೊಟ್ಟಿದೆ, ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ? ಆಕ್ಸಿಡೆಂಟ್ ಆಗಿದೆ.
ಮಂತ್ರಿಗಳಿಗೆ, ಸಚಿವರಿಗೆ ಪೆಟ್ಟಾಗಿದೆ. ನಾನು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ. ಅವ್ರಿಗೆ ಆಗಿರ್ತಕ್ಕಂಥ ಆ ನೋವು ಮತ್ತೆ ಪೆಟ್ಟು ಬೇಗ ಅವರಿಗೆ ವಾಸಿಯಾಗಲಿ, ಅದು ಮಾನವೀಯತೆಯ ದೃಷ್ಟಿಯಿಂದ ನಾವು ಹೇಳಬೇಕು. ಆದ್ರೆ ನೀವು ಇಷ್ಟೆಲ್ಲ ಸೆಕ್ಯೂರಿಟಿ ಎಲ್ಲವನ್ನು ಬದಿಗಿಟ್ಟು ನೀವು ಯಾಕೆ ಟ್ರಾವೆಲ್ ಮಾಡಿದ್ರಿ? ಅಂಥದ್ದು ಅರ್ಜೆನ್ಸಿ ಏನಿತ್ತು? ಇದ್ರೆ ಬೆಳಗ್ಗೆ ಫ್ಲೈಟ್ ಇತ್ತು, ಬೆಳಗ್ಗೆ ಹೋಗ್ಬೋದಾಗಿತ್ತು. ಆದ್ರೆ ಘಟನೆ ನಡೆದಿದ್ದು ಹೇಗೆ? ಸತ್ಯ ನಿಮಗೆ ಗೊತ್ತಿದೆ, ಅದನ್ನು ಜನರಿಗೆ ನೀವು ತಿಳಿಸ್ಪಡಿಸಬೇಕು. ಈಗ ಆ ಡ್ರೈವರ್ ಎಲ್ಲಿದ್ದಾರೆ, ಏನಾಯ್ತು, ಇದನ್ನು ಕೂಡ ಹೇಳಬೇಕಾಗಿದೆ. ಆವತ್ತು ಬೆಳಗ್ಗೆ ತಕ್ಷಣ ಹೇಳಿದ ಮಾತೇನು, ಯಾವುದೋ ನಾಯಿ ಅಡ್ಡ ಬಂತು, ಅದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತ. ಇದು ಸತ್ಯವಾ? ಸ್ವಲ್ಪ ಸಮಯ ಆದ್ಮೇಲೆ ಇನ್ನೊಂದು ವಿಷಯ ಬಂತು, ಇಲ್ಲ ಯಾರೋ ಹಿಂದ್ಗಡೆಯಿಂದ ನಮಗೆ ಗುದ್ದಿ ಹೋಗಿಬಿಟ್ರು ಅಂತ. ಅದು ಸತ್ಯವಾ? ಡ್ರೈವರ್ ಸ್ವಲ್ಪ ನಿದ್ದೆಗೆ ಜಾರಿದ್ದ ಅನ್ನೋ ವಿಷಯ ಬಂತು, ಅದು ಸತ್ಯವಾ? ಮತ್ತೆ ಇಷ್ಟೆಲ್ಲ ಆದ್ರೂ ಎಸ್ಕಾಟ್ ಯಾಕಿರ್ಲಿಲ್ಲ? ನೀವೆಲ್ಲೇ ಹೋಗ್ಬೇಕಾದ್ರೂ ಸಚಿವರು ನೀವು ಟಿ ಪಿ ಹಾಕೇ ಹೋಗೋದು. ಟಿ ಪಿ ಇಲ್ಲ, ಸರ್ಕಾರಿ ಕಾರ್ ಇಲ್ಲ, ಗನ್ಮ್ಯಾನ್ ಇಲ್ಲ, ಮತ್ತೆ ಎಸ್ಕಾರ್ಟ್ ಇಲ್ಲ. ನೀವೆಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು? ಈಗ ಜನ ಹೇಳ್ತಿದ್ದಾರೆ, a load of currency was ಏನೋ ಟೇಕಿಂಗ್ ಟು belagavi. ಇದು ಮನೆ ಮಾತಾಗಿದೆ. ಎಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಏನು ನೀವು ಅದನ್ನ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಬಹಳಷ್ಟು ದೊಡ್ಡ ಮೊತ್ತ ಮೊತ್ತದ ಹಣ ಆ ಕಾರಿನಲ್ಲಿ ಸಾಗಿಸಲಾಗುತ್ತಿತ್ತು ಅಂತ. ಆಕ್ಸಿಡೆಂಟ್ ಆದ ತಕ್ಷಣನೇ ಪೊಲೀಸ್ನವ್ರಿಗೆ ಗೊತ್ತಾದಾಗ ತಕ್ಷಣ ಅವರನ್ನು ಮಾತ್ರ, ಅದರಲ್ಲಿ ಇದ್ದವರನ್ನು ಮಾತ್ರ ಕರ್ಕೊಂಡು ಹೋದ್ರು ಹೊರಗಡೆಗೆ. ಕಾರನ್ನ ಯಾರು ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಅದಾದ ತಕ್ಷಣ ಆ ಕಾರನ್ನ ಕಂಪ್ಲೇಂಟ್ ಲಾಡ್ಜು ಮಾಡದೆ, ಕಂಪ್ಲೇಂಟೇ ಲಾಡ್ಜ್ ಆಗಿಲ್ಲ, ಅಷ್ಟು ಬೇಗ ಇನ್ನೂ ಎಫ್ ಐ ಆರ್ ಆಗಿಲ್ಲ, ಅಷ್ಟು ಬೇಗ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ? ಅದರಲ್ಲಿದ್ದ ವಸ್ತುಗಳೇನು? ಒಂದು ಸಮಯ ಅದರಲ್ಲಿ ಇವರು ಪ್ರಯಾಣ ಮಾಡುವಾಗ ಬ್ಯಾಗ್ ಇತ್ತು, ಅವರ ಬಟ್ಟೆ ಇತ್ತು ಅಂತ ಇಟ್ಕೊಳ್ಳೋಣ. ಅದನ್ನ ಯಾವುದನ್ನು ಈಚೆಗೆ ತೆಗೆದೆ, ಜನರನ್ನ ಹತ್ರಕ್ಕೂ ಬಿಡದೆ ಪೊಲೀಸ್ನವರ ಬೆಂಗಾವಲಿನಲ್ಲಿ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ, ಎಲ್ಲಿಗೆ? ಈಗ ಆ ಕಾರಲ್ಲಿ ಎಲ್ಲಿತ್ತು, ಅದರಲ್ಲಿ ಏನು ಸಾಗಿಸಲಾಗ್ತಿತ್ತು ಅನ್ನೋದನ್ನು ಕೂಡ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ.
ಇದನ್ನ ಮುಚ್ಚಿಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು. ಆದ್ರಿಂದ ಯಾರಾದ್ರೂ ಸಿಟ್ಟಿಂಗ್ ಜಡ್ಜ್ ಒಬ್ಬರನ್ನ ನೇಮಕ ಮಾಡಿ ಇದರ ಇನ್ವೆಸ್ಟಿಗೇಷನ್ ಮಾಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. ಮುಖ್ಯಮಂತ್ರಿಗಳು ಈ ಹಾರಿಕೆ ಉತ್ತರ ಕೊಡೋದು ನಿಲ್ಲಿಸಬೇಕು. ಯಾಕಂದ್ರೆ ಸುಳ್ಳುಗಳನ್ನ ಹೇಳಿ ಈ ಸರ್ಕಾರವನ್ನ ಎಷ್ಟು ದಿನ ನೀವು ನೂಕಲಿಕ್ಕೆ ಸಾಧ್ಯ?